ಇವತ್ತಿನ ಬ್ಲಾಗ್ ನಂದು ಕೊನೆ ವಿಡಿಯೋ ಆಗಿರುತ್ತೆ. ಇದೊಂದು ಇದ ಲಾಸ್ಟ್ ನೀವು ಮಾತಾಡಿ ಬರ್ತಾರೆ ಇವರು. ಯವ್ವ ತಾಯಂದ್ರ ಒಂಚೂರು ಬರಲಿ ಮತ್ತು ಅಲ್ಲಿಗೆ ಬಂದು ಹಿಡ್ಕೊಂಡು ನಾ ಈ ವಿಡಿಯೋ ತೊಗೊಂಡ್ ಬಂದು ತಗೋರ್ವ. ನಿಮ್ಗೆ ಗೊತ್ತಿಲ್ಲ ಮತ್ತು ಬಂದು ಮತ್ತು ನಾಯಿ ಹೊಡೆದಂಗೆ ಹೊಲಸ ಕಚಡ ಕಚಡ ನಾಯಿಗಳು ಇಂಥವು ಬಂದು ನಮ್ಗೆ ಎಲ್ಲ ಹಳ್ಳ ಹಿಡಿ. ಹಾಯ್ ಹಲೋ ನಮಸ್ಕಾರ friends, welcome back to our channel. Friends ಎಲ್ಲರೂ ಹೆಂಗಿದ್ದೀರಿ, ಆರಾಮಿದ್ದೀರಾ ಅಂತ ಅಂದ್ಕೊಂಡಿದ್ದೇನೆ ರೀ. ಬರ್ರಿ ಫ್ರೆಂಡ್ಸ, ಇವತ್ತಿನ ಬ್ಲಾಗನ್ನು ಶುರು ಮಾಡೋಣ ರೀ. ಸೊ ಅದಕ್ಕಿಂತ ಮುಂಚೆ ನೋಡಿರಿ ಫ್ರೆಂಡ್ಸ, ಇವತ್ತಿನ ಬ್ಲಾಗ್ ನಂದು ಕೊನೆ ವಿಡಿಯೋ ಆಗಿರುತ್ತೆ. ಯಾಕಂದ್ರೆ ಒಂದು ಸ್ವಲ್ಪ ಏನೋ ತರ್ಲಾಟ ಹತ್ತೈತ್ರಿ, ಅದ್ರ ಸಂಬಂಧ ನಾನು ಇದೊಂದು ವಿಡಿಯೋ ನಾನು ಲಾಸ್ಟ್ ಮಾಡೇ ನಾನು ಇದು ಇಲ್ಲಿಗೆ ನಾನು ನನ್ನ ವೀಡಿಯೋನ ಕೊನೆ ಮಾಡ್ಬೇಕಂತಂದು ನಾನು ಇವತ್ತಿಂದ ಈ ವಿಡಿಯೋ ಮಾಡಕತ್ತೇನೆ ರೀ. ಸೊ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ ಫ್ರೆಂಡ್ಸ. ಹಾಗೆ ಯಾರೆಲ್ಲ ಇನ್ನೂ ಹೊಸ್ದಾಗಿ ನನ್ನ ಚಾನಲ್ ನೋಡಕತ್ತೀರಿ ಅವರೆಲ್ಲರೂ ಕೂಡ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ಹಾಗೆ ಲೈಕ್ ಮಾಡೋದನ್ನು ಮರಿಬೇಡ್ರಿ ಫ್ರೆಂಡ್ಸ. ಅದೇನಪ್ಪ ಅಂದ್ರೆ ಅದೇನೋ ಮನ್ಯಾಗಿಂದ ಕಾಟ, ಮನ್ಯಾನವ್ರ ಕಾಟ ತಪ್ಪಿದ್ರು ಆ ರೋಡ್ನಾಗ ಹೋಗೋ ನಾಯಿಗಳ ಕಾಟ ತಪ್ಪಿಲ್ಲ ಅನ್ನೋರಂಗೆ ಇಲ್ಲೊಂದು ಸಮಸ್ಯೆ ಆಗೈತ್ರಿ ಫ್ರೆಂಡ್ಸ. ಅದ್ರ ಬಗ್ಗೆ ನಾನು ಮಾತಾಡಕತ್ತೀನಿ. ಸೊ ಇದು ಹತ್ತಿರ ಹತ್ತೈತಿ, ಹತ್ತಲಾರ್ದವ್ರಿಗೆ ಹತ್ತಂಗಿಲ್ಲ ರೀ. ಬಟ್ ನನಗೆ ಭಾಳ ತಲೆ ಕೆಟ್ಟು ಇದನ್ನು ವೀಡಿಯೋ ಮಾಡಾಕತ್ತೀನಿ ರೀ. ಯಾವ ಬೇವರ್ಸಿ ಕಚ್ಚಿ ನಾಯಿಗಳು ಏನೇನ ಅಂತಿರ್ತಾವಂತ್ರಿ, ಅದಕ್ಕೆ ಅವ್ರಿಗೆಲ್ಲ ನಾನು ಕರೆಕ್ಟಾಗಿ ಉತ್ತರ ಕೊಡ್ಬೇಕು. ಅದು ವಿಡಿಯೋದಾಗ ಕೊಟ್ರೆ ಕರೆಕ್ಟ್ ಆಗುತ್ತೆ. ಅದು ನನ್ನ ಮುಂದೆ ಅನ್ನಂಗಿಲ್ಲ ರೀ, ನನ್ನ ಹಿಂದೆ ಅಂದು ನಮ್ಮ ಫ್ಯಾಮ್ಲಿಗೆಲ್ಲ ನಾವು ಟಾರ್ಚರ್ ಅಂದ್ರೆ ಅವರಿಂದ ನಮ್ಮ ಫ್ಯಾಮ್ಲಿಗೆ ಟಾರ್ಚರ ಅನ್ನಂಗೆ ಆಗತೈತೆ ಅದು. ಬಟ್ ಅವರಿಂದ ಅದನ್ನ ಅವ್ರು ಮಾತಾಡೋದ್ಕಿಂತ ನನಗೂ ಮನ್ಯಾಗ ಏನಾಗೈತೆ ರೀ, ನಮಗೂ ಸುಮ್ಮನೆ ಒಣ ಜಗಳದ ಶುರು ಆದಂಗೆ ಆಗತೈತೆ ರೀ ಇದು ನಮ್ಮ ಫ್ಯಾಮಿಲಿ ಒಳಗೆ. ಸೊ ಅದ್ರ ಸಂಬಂಧ ನಾ ಏನು ನಿಮ್ಮ ಮನೇದು ಏನು ಕೂಳು ತಿಂತೇನೇನ್ವಾ ಹೇಳ್ರಿ, ನಿಮ್ಮ ಮನೇದೇನು ಕೂಳು ತಿಂತೇನೆ, ಏನು ತಿಂತೇನೆ ನಾನು? ನೀವು ಏನು ನಾನು ನೀವು ದುಡ್ದು ಹಾಕಾಕತ್ತೀರ ನನ್ನ ವಿಡಿಯೋ ಬಗ್ಗೆ, ನೀವು ನನ್ನ ಮಕ್ಕಳು ಸಹಿತ ಮಾತಾಡಕತ್ತೀರಂದ್ರೆ ನಿಮ್ದು ಎಷ್ಟರ ಒಣ ತಿಂಡಿ ಇರ್ಬೇಕು. ಅಷ್ಟು ತಿಂಡಿ ಇದ್ರೆ ಅದನ್ನು ನಾ ಬಂದಾಗ ಊರಿಗೆ ಯಾವಾಗ ಬರ್ತೀನಿ ನೋಡು, ಅವಾಗ ನನ್ನ ಮುಂದೆ ಮಾತಾಡ್ರಿ ನೀವು. ಇಂಥವೆಲ್ಲ ನನ್ನ ಮಕ್ಕಳು ಅಲ್ಲೆಲ್ಲ ಮಾತಾಡಿ ಮಾತಾಡಿ ನಿಮ್ಮ ಬಾಯಿ ಹೊಲಸು ಮಾಡ್ಕೋಬೇಡ್ರಿ. ನಿಮ್ದು ಇವಾಗ ಏನು ಏಜ್ ಅದು ಏಜ್ ಅಷ್ಟು ಅಂದ್ರೆ ನಿಮ್ಗೆ ಏಜ್ ಎಷ್ಟೈತಿ ನಿಮ್ದು ಅಷ್ಟ್ರ ಮಟ್ಟಿಗೆ ನೀವು ಮಾತಾಡಿರ್ಲಿ. ಇಲ್ಲದ ಇಲ್ಲ ಬಾರದು ಮಾತಾಡಿ ತಲೆ ಕೆಡಿಸ್ಕೊಂಡು ನಮ್ಮ ತಲೆ ಕೆಡ್ಸಕ್ಕೆ ಹೋಗ್ಬೇಡ್ರಿ. ನಿಮ್ಮ ಮನ್ಯಾಗ ನಾರ್ತಿರ್ತೈತಿ. ಮೊದಲು ಅಭ್ಯಾಸದ ಬಗ್ಗೆ ಲಕ್ಷ್ಯ ಕೊಡ್ರಿ. ಅಭ್ಯಾಸದ ಬಗ್ಗೆ ನೀವು ನಿಮ್ದು ಎಷ್ಟು 10th marks ಎಷ್ಟಾಗೈತಿ ನಿಮ್ದು ಅದನ್ನು ನೀವು ತೊಳ್ಕೊರಿ. ಆಮೇಲೆ ಇನ್ನೊಬ್ರದ್ದು ನೀವು ತೊಳ್ಯಾಕ ಬರಬ್ಯಾಡ್ರಿ. ಫಸ್ಟ್ ಇನ್ನು ನಿಮ್ದು ಶುರುವಾತ್ ಐತಿ, ಇದು ಸ್ಟಾರ್ಟಿಂಗ್ ಐತಿ. ಸೊ ಸ್ಟಾರ್ಟಿಂಗ್ ಒಳಗೆ ನೀವು ಈ ಥರ ಲಜ್ಜೆಗಟ್ಟು ನಿಂತು ನಮ್ಮ ಮನ್ಯಾನವ್ರಿಗೆ ಹೇಳ್ತೀರಂದ್ರೆ ಸೊ ಇನ್ನೊಂದು ಯಾಕೆ ಇನ್ನೂ 10 ಚಾನಲ್ ಮಾಡ್ತೇನೆ ನಾನು, ಏನು ಮಾಡೋರದಿರಿ ನೀವು?
ಅಂಥದ್ದು ಏನಾರ ಮಾಡ್ರದಿರ? ನನಗೇನು ನಿಮ್ಮಪ್ಪ ನಿಮ್ಮ ಅವ್ವಂದು ಏನಾರ ಹಾಕಾಕತ್ತೀರ ತಂದು ಇದು ಬಿದ್ದಾರ್ದು, ನಿಮ್ಮ ಹಿಂದಿಂದ ಬಿದ್ದು ಬಿದ್ದಾರ್ದು ಎಲ್ಲಾರ್ದು ತಂದು ಹಾಕಾಕತ್ತೀರ? ಕರೆಕ್ಟಾಗಿ ಹೇಳಾಕತ್ತೀನಿ, ಇದೊಂದು ಇದ ಲಾಸ್ಟ್ ನೀವು ಮಾತಾಡಿದ್ದು. ಇನ್ನೊಂದು ಸಲಕ್ಕೆ ನೀವು ಮಾತಾಡಿದ್ರಿ ನಿಮ್ಮ ಮತ್ತು ಅಲ್ಲಿ ಬಂದು ನಿಮ್ಮ ಕಾಲಾಗಿನ ಕೈಯಾಗ ಬರ್ತಾವ, ಹಂಗೆ ಮಾಡ್ತೀನಿ ನಿಮ್ಗೆ. ಇದ ಲಾಸ್ಟ್ ನಿಮ್ಗೆ. ಇದೊಂದು ವೀಡಿಯೋ ನಾನು ಮಾಡ್ಬೇಕಂತ ನನಗೆ ನಿಜವಾಗ್ಲೂ ಫ್ರೆಂಡ್ಸ್, ನನಗೆ ನಿನ್ನೆ ಸೊಟ್ಟು ನಮ್ಮ ಮನ್ಯಾಗ ಕುಟ್ಟಾಗ ನನಗೆ ಸರಿಯಾಗಿ ಮಾತಾಡೋಕೆ ಆಗವಲ್ದ್ರಿ ಇದು. ನಾನು ಕೇಳೇನಿ ಕೇಳೇನಿ ನನಗೆ ಅಷ್ಟು ತಲೆ ಕೆಟ್ಟು ಹೋಗೈತ್ರೆ. ಇವ್ರದ್ದೇನ್ರಿ ನಾ ಮಾಡೋ ಸಂಬಂಧ ಇನ್ನೊಬ್ರದ್ದು, ಇನ್ನೊಬ್ರದ್ದು ಇವ್ರಿಗೆ ಎದಕ್ಕೆ ಬೇಕು? ತಮ್ಮದ ಮನ್ಯಾಗ ನಾರ್ತಿರ್ತೈತಿ, ಅದನ್ನ ನಾರಕ್ಕೆ ಅಲ್ಲಿ ಬಿಡ್ತಾರ, ಇನ್ನೊಬ್ರದ್ದು ಮುಕ್ಳಿ ತೊಳ್ಯಾಕ ಬರ್ತಾರೆ ಇವರು. ಯವ್ವ ತಾಯಂದ್ರ, ನಿಮ್ದ ನೀವು ತೊಳ್ಕೊರಿ ಬಗ್ಗಿ, ಇನ್ನೊಬ್ರದ್ದು ನೀವು ಆಮೇಲೆ ತೊಳ್ಯಾಕ ಬರ್ರಂತ. ಫಸ್ಟ್ ನಿಮ್ದ ಸ್ವಚ್ಛ ಇಟ್ಕೊಂಡು ಕಳ್ಕೊರಿ ಅವ್ರ ಕಚ್ಚಿ ನಾಯಿಗಳ. ಇನ್ನೊಂದು ಸಲಕ್ಕೆ ನೀವು ಮಾತಾಡ್ರಿ ಮತ್ತು ನಿಮ್ದು ಬಾಯಾಗಿನ ಹಲ್ಲನ್ನು ಎಲ್ಲಿ ಬರ್ತಾವ ಅನ್ನೋದು ನೋಡಿ ನಿಮ್ಮ. ಸೊ ಇದನ್ನು ತಿಳ್ಕೊಂಡು ನೋಡಿ, ಈ ವಿಡಿಯೋನ ತಿಳ್ಕೊಂಡ್ರಿಗೆ ಇದು ಅರ್ಥ ಆಗೇ ಆಗುತ್ತೆ. ಇನ್ನೊಂದು ಸಲಕ್ಕೆ ಇದೇನಾರ ವಿಡಿಯೋ ನೋಡಿ ಹಂಗೆ ಹಾಕ್ಯಾಳ ಹಿಂಗೆ ಹಾಕ್ಯಾಳ ಅಂತಂದು ಏನಾರ ಒಂಚೂರು ಬರಲಿ, ಮತ್ತು ಅಲ್ಲಿಗೆ ಬಂದು ಹಿಡ್ಕೊಂಡು ಮತ್ತು ಜೂಟ್ಲ ಹಿಡ್ದ ಹೊಡಿತೀನಿ. ಮತ್ತು ಅಲ್ಲೇ ಬಂದು ಯಾವಕ್ಯಾರ ಯಾವನಾರ ಬಾಯಾಗ ಬರ್ಬೇಕು, ಇಂಥದ್ದು ಹಾಕ್ಯಾಳ ಹಿಂಗೆ ಇಂಥದ್ದಿಲ್ಲ ಅನ್ನೋದು. ನನ್ನ ಫ್ಯಾಮಿಲಿಯಾಗ ನೀ ಯಾರೇ ಊರ ಬೇಬರ್ಷಿಗಳ? ನಿಮ್ಗೆ ಏನು ರೈಟ್ಸ್ ಐತಿ ನಿಮ್ಗೆ ಕೇಳಾಕ? ಇನ್ನೊಂದು ಹತ್ತು ಇನ್ನೊಂದು ಮಾಡ್ರಿ ನೀವು. ನಿಮ್ಮ ಚಿಗವನ್ ಮಾಡಾಕತ್ತಾಳ, ನೀನೊಂದು ಮಾಡು. ಆ ಹುಡುಗಿಗೆ ಏನು ಹೇಳ್ತೀರ? ಕಲಿಯೋ ಹುಡುಗಿನ ನಿಮ್ದು ನೀವು ತೊಳ್ಕೊರಿ ಫಸ್ಟ್. ನಿಮ್ದು ನೀವು ತೊಳ್ಕೊಂಡು ಫಸ್ಟ್ ಆಮೇಲೆ ಸ್ವಚ್ಛಗೊಳಿಸಿ ಆಮೇಲೆ ಇನ್ನೊಬ್ರಿಗೆ ಹೇಳಕ್ಕೆ ಬರ್ರಿ. ಮನ್ಯಾಗ ನಾರಕ್ಕೆ ಬಿಡ್ತೀರಿ, ಇನ್ನೊಬ್ರು ತೊಳ್ಯಾಕ ಬರ್ತೀರಿ ನೀವು ಅವ್ರ ಕಚ್ಚಡಗಳ. ಮತ್ತು ಇನ್ನೂ ಭಾಳ ಹೊಲಸು ಬರ್ತಾವೆ ನಿಮ್ಮ ಮಾತಾಡಿದೆ, ಮತ್ತು ಇನ್ನೂ ಜಾಸ್ತಿ ಆಕ್ಕೈತಿ. ಇದ ಲಾಸ್ಟ್ ನಿಮ್ಗೆ. ಇದೊಂದು ವಿಡಿಯೋ ನಾ ಮಾಡೇ ನಾನು ಇನ್ನೊಂದು ಸಲಕ್ಕೆ ನಾ ಈ ವಿಡಿಯೋ ಮಾಡೋದು ಬಿಟ್ಟು ಬಿಡ್ಬೇಕಂತಂದು ಇದು ಲಾಸ್ಟ್ ವಿಡಿಯೋ ಮಾಡಾಕತ್ತೇನೆ ನಾನು. ಇನ್ನೊಂದು ಸಲಕ ನಾನು ಯಾರು ಏನು ಬಿಡಿಕೆ ಅನ್ನಿಸ್ಕೊಂತಾಳೆ, ಎಲ್ಲರ ಇರ್ತಾಳೆ, ನಾವು ಏನ ಅಂದ್ರು ನಡಿತೈತೆ ಅಂತ ನಾನು ಅನ್ನಕ್ಕೆ ಹೋಗ್ಬೇಡ್ರಿ. ಮತ್ತು ನಿಮ್ಮ ಹುಡುಕ್ಯಾಣ ಮತ್ತು ನಿಮಗೆ ಹೆಂಗೆ ಯಾಕೆ ತಿರ್ಗಾ ಮರ್ಗಾ ರೋಡ್ನಾಗ ಉಳ್ಳಾಡ್ಸಿ ಹೊಡಿತೀನಿ ಮತ್ತು ನಿಮ್ಮ. ನೀವೇ ಯಾರ್ಲೇ ಬೇವರ್ಷಿಗಳು? ನನಗೇನು ನೀವ ನಿಮ್ಮಪ್ಪ ನಿಮ್ಮ ಅವ್ವಂದು ಹಾಕಾಗತ್ತೀರ? ತೊಗೊಂಡ್ ಬಂದು ತಗೋರ್ವ ತಿನ್ನು, ನಮ್ಮಪ್ಪ ನಮ್ಮವ್ವ ತಂದಾಳ ಅಂತಂದು. ನನ್ನ ಮನೇದು ನಾ ತಂದು, ನೀವೇ ಯಾವ ನಾಯಿಗಳು ಅನ್ನಕ್ಕೆ ನನಗೆ? ಊರು ಹಟ್ಟಿದ್ವ.
ಸುಮ್ಮನೆ ನಮ್ಮ ಬಾಯಿ ಭಾಳ ಹೊಲಸು. ನಾವು ಉತ್ತರ ಕರ್ನಾಟಕದ ಬೈದೆ ಮತ್ತು ನಿಮ್ಮ ಜನ್ಮಾನ ಜಲಾಡ್ಸ್ಬಿಡ್ತೇನೆ, ಮತ್ತು ಹಂಗೆ ಬೈತೇನೆ. ಹೋಗ್ಲಿ ಅಂತಂದು ಇದು ವಿಡಿಯೋ ಐತಂತಂದು ನಿಮ್ಗೆ ಬಿಡಾಕತ್ತೀನಿ ಸುಮ್ಮನೆ. ಇಲ್ಲಾಂದ್ರೆ ನಿಮ್ಮ ಇವತ್ತು ಊರಿಗೆ ಬಂದು ಏನು ಮಾಡೋದು ಮಾಡಿಬಿಡ್ತಿದ್ದೆ. ನಮ್ಮ ಮನ್ಯಾಗ ಸುಮ್ಮನೆ ಇದಕ್ಕೆ ನಾನು ಸುಮ್ಮನೆ ಅದೀನಿ ಇವತ್ತು ನಿಮ್ಗೆ. ಎಲ್ಲ ಬರ್ ತಿಂಡಿ ಮಾಡಾಕತ್ತೀರಿ ನೀವು. ಫಸ್ಟ್ ಶಾಲೆ ಕಲ್ದು ಮುಂದೆ ಉದ್ಧಾರ ಆಗದ್ ನೋಡ್ರಿ. ಮುಂದೆ ಉದ್ಧಾರ ಆಕ್ಕಿರ ಏನು ಹಾಳುಗುಂಡಿ ಹಾಯ್ತೀರ? ಉದ್ಧಾರ ಆಗದ್ ನೋಡಾಕತ್ತಿಲ್ಲ, ಇನ್ನೊಬ್ರು ತುಳ್ಯಾಗ ಬರಾಕತ್ತೀರ ನೀವು. ಯವ್ವ, ಕಾಲೇಜ್ ಕಲೀರಿ ಚಂದಂಗೆ. ಏನು ಕಾಲೇಜ್ ಕಲಿಯಾಕತ್ತೀರ? ಮನ್ಯಾಗ ಶೇರಿಯ ಶೇರಿಯ ಏನೇನು ಮಾಡಾಕತ್ತೀರ? ನಿಮ್ಗೆ ಗೊತ್ತಿಲ್ಲ ನೀವು ಏನು ಮಾಡಾಕತ್ತೀರ ಅನ್ನೋದು. ಮತ್ತು ಅವು ವಿಡಿಯೋ ನೋಡಿ ನೋಡಿ ನೀನೊಂದು ಚಾಲು ಮಾಡು. ಇನ್ನು 10 ಮಾಡ್ತೇನೆ ನಾನು, ನಾನೇ ಮಾಡ್ತೀನಿ 10. ನನಗೇನು ಕೊಡ್ತೀರೇನು ನೀವು? ಏನಾರ ತಂದು ಕೊಡ್ತೀರಿ? ಹಂಗೆ ತಂದು ಕೊಡೋದಿದ್ರೆ ಹೇಳ್ರಿ, ನಾ ಬಿಟ್ಟು ಬರ್ತೇನೆ, ನಿಮ್ಮ ಮನೆಗೆ ಬರ್ತೇನೆ. ಎಲ್ಲೈತೆ ನಿಮ್ಮ ಮನೆಗೆ ಹುಡ್ಕ್ಯಂಡ ಬರ್ತೇನೆ ಮತ್ತು ಊರಿಗೆ. ಒಂದರ ಮಾಡಲಿ, ಎಷ್ಟರ ಮಾಡಲಿ, ನಿಮ್ಗೆ ಎದಕ್ಕೆ ಬೇಕ್ರಲ್ಲೇ? ತಣ್ಣಗೆ ಶಾಲೆ ಕಲ್ಯಾಕ ಹೋಗ್ತಿರೇನ, ಕಾಲೇಜ್ ಕಲ್ಯಾಕ ಹೋಗ್ತಿರೇನ? ತಣ್ಣಗೆ ಹೋಗಿ ಮನ್ಯಾಗ ಶಾಲ್ಯಾಗ ಕಲ್ತು ಮನ್ಯಾಗ ಉದ್ಧಾರ ಆಗೋದನ್ನ ಕಲೀರಿ ನೀವು. ನಿಮ್ಮಪ್ಪ ನಿಮ್ಮ ಅವ್ವಂತ ಹೆಸರು ತರದ್ ಕಲೀರಿ. ಇನ್ನೊಬ್ಬರದ್ದು ತೊಳ್ಯಾಗ ಬರಾಕತ್ತಾರ ಬೇವರ್ಸಿಗಳು. ಕಾಲೇಜ್ ಹೋಗೋ ಅನ್ನಾಗತ್ತಾವ ಏನು ಮನ್ಯಾಗ ಇದ್ದು ತಿಂಡಿ ಮಾಡೋ ಅನ್ನಾಗತ್ತಾವ ನನ್ಗೆ ಗೊತ್ತಿಲ್ಲ ರೀ. ಇದು ನನಗೆ ಸರಿಯಾಗಿ ನನಗೆ ಹೇಳಿಲ್ಲ. ಬಟ್ ನನ್ನ ಫ್ರೆಂಡ್ಸ್ ಎಲ್ಲ ಅನ್ನಾಗತ್ತಿದ್ದ ಅಂತಂದು ನನಗೆ ಇದ ಇಷ್ಟು ಸುದ್ದಿ ಬಂದಿದ್ದು, ಇದ ಇಷ್ಟಕ್ಕೆ ನಾನು ಭಯ ಆಗತ್ತೀನಿ. ನಂಗೆ ಇನ್ನೊಂದು ಸಲಕ್ಕೆ ಏನಾರ ನನ್ನ ಸುದ್ದಿಗೆ ಬಂದ್ರೆ ನಾನು ಯಾವಕಿನೂ ಬಿಡಂಗಿಲ್ಲ, ಯಾವನ್ನೂ ಬಿಡಂಗಿಲ್ಲ. ಮತ್ತು ಬಂದು ಮತ್ತು ನಾಯಿ ಹೊಡೆದಂಗೆ ಹೊಡಿತೇನೆ ಮತ್ತು ಅಲ್ಲೇ ಬಂದು. ಇದ ಲಾಸ್ಟ್ ನಿಮಗೆ, ಇದ ಲಾಸ್ಟ್ ವಾರ್ನಿಂಗ್ ಇದ ಕೊಡಾಕತ್ತಿದ್ದು ನಾನೇ. ಬಟ್ ಇಲ್ಲಿಗೆ ನಾನು ವಿಡಿಯೋ ನನ್ನ ಫ್ಯಾಮಿಲಿ ಸಂಬಂಧ, ನಾನು ನನ್ನ ವಿಡಿಯೋ ಸಂಬಂಧ ನಾನು ಇದನ್ನು ಹೇಳ್ದಂಗೆ ಆತ್ರಿ. ಸೊ ನಾ ಏನಾದರೂ ತಪ್ಪು ಮಾತಾಡಿದ್ರೆ ನಂಗೆ ಕ್ಷಮಿಸ್ಬಿಡ್ರಿ. ಯಾಕಂದ್ರೆ ನೋಡ್ರಿ, ನಮ್ಮ ಮನ್ಯಾಗಂತ್ರ ಇದು ಮೊದಲೇ ಇಷ್ಟ ಇಲ್ಲರಿ ಇವೆಲ್ಲ ಸೋಷಿಯಲ್ ಮೀಡ್ಯಾದಾಗ ಬರೋದು. ಬಟ್ ನನ್ನ ಗಂಡನ್ಗೆ ಇಷ್ಟ ಐತಂತಂದು ನಾನು ಬಂದಿದ್ದೀನಿ ರೀ. ನನ್ನ ಗಂಡ ಯಾವತ್ತೂ ನನ್ನ ವೀಡಿಯೋದಾಗ ಬರಂಗಿಲ್ಲ, ಏನಿಲ್ಲ. ಬಟ್ ನಾನು ಒಬ್ಳ ಮಾಡೋ ಸಂಬಂಧ ಅವ್ರ ಪ್ರಾಬ್ಲಮ್ ಆಗೈತೆ. ನಾ ಒಬ್ಳ ಮಾಡಿದ್ರೆ ಏನು ಬಟ್ಟೆ ಬಿಚ್ಚೇನಾರ ಉಳ್ಳಾಡಕತ್ತೇನೆ, ಅದನ್ನೇನಾರು ನೋಡ್ರಿ ನೀವು? ಹಾಂ, ನಾ ಹೆಂಗಾರ ಯಾಕೆ ಮಾಡಲಿ, ನಾನು ಏನಾರ ಯಾಕೆ ಮಾಡ್ರಲ್ಲೇ, ನಿಮ್ಗೆ ಎದಕ್ಕೆ ಬೇಕ್ರಲ್ಲೇ? ಹಾಂ, ನಿಮ್ಗೆ ಎದಕ್ಕೆ ಬೇಕಾ? ನಿಮ್ದು ಎಷ್ಟೈತೆ ಅಷ್ಟು ನೋಡ್ಕೊರಿ ನೀವು. ಹಾಂ, ನನ್ನ ವೀಡಿಯೋ ನೋಡೋಕ್ಕಾಗಲಿಲ್ಲ ಅಂದ್ರೆ ಮುಚ್ಕೊಂಡು ಸುಮ್ಮನೆ ರೈಟ್ ಹೇಳ್ಬೇಕು. ಇಲ್ಲ ಬರ್ದು ಬಂದಲ್ಲೇ ನಮ್ಮ ಹುಡುಗಿ ಮುಂದೆ ಏನಾರ ಅಂದರೆ ನಿಮ್ಮ ಮತ್ತು ಜಲ್ಮಾನ ಜಲ್ಲಾಡ್ಬಿಡ್ತೀನಿ ಅಲ್ಲೇ ಬಂದು. ಮತ್ತೆ ಈ ವಿಡಿಯೋ ನೋಡಿ ಯಾವಕ್ಯಾರ್ದ ಸುದ್ದಿ ಹೋಗ್ಬೇಕಲ್ಲೇ, ಯಾವನಾರ್ದ ಸುದ್ದಿ ಹೋಗ್ಬೇಕು, ಹಿಂಗೆ ಹಾಕ್ಯಾಳ ಅಂತಂದು ಆಮೇಲೆ ಐತೆ ನಿಮ್ದು ಮಾರಿ ಹಬ್ಬನ. ಸೊ ಇಲ್ಲಿಗೆ ನೋಡ್ರಿ ಫ್ರೆಂಡ್ಸ, ಏನೇನೋ ಅನ್ನಾಕತ್ತಾರ ಅವರು ನಮ್ಮ ಫ್ಯಾಮಿಲಿ ಬಗ್ಗೆ. ಸೊ ಫ್ಯಾಮಿಲಿ ಹೇಳೋದು ಹೇಳ್ಯಾರ್ರಿ, ಎಲ್ಲ ಜಗಳ ಹಚ್ಚೋ ಕೆಲಸನ ಮಾಡಿಬಿಟ್ಟಾರೆ. ಅದು ಹೆಂಗೆ ಆಗತೈತೆ ಅಂದ್ರೆ ನಮ್ಮಲ್ಲೇ ಬಿರುಕು ಬರಾಕತ್ತಾವ್ರಿ, ಎಲ್ಲ ಜಗಳ ಆದಂಗೆ ಆಗತೈತೆ ರೀ. ನನಗೆ ನಿಜವಾಗ್ಲೂ ನನ್ನ ರಾತ್ರಿಯಿಂದ ಕೇಳ್ದಾಗಿಂದ ನನಗೆ ಯಾವಾಗ ನನಗೆ ಇದನ್ನು ಮನಸ್ಸಿನಾಗಿಂದ ಹೇಳ್ಕೊಂಡು ಇದು ಮಾಡ್ಲಿಪ್ಪ ಅನ್ನಂಗೆ ಆಗೈತೆ ರೀ. ನನಗೇನು ಅವ್ರು ಬ್ಯಾರೆ ಏನಾರು ಕೂಳಾಕ್ಕಾರೇನು ರೀ? ಅವ್ರ ಮಾತು ನಾನು ಯಾಕೆ ಕೇಳ್ಬೇಕು ರೀ? ನಾ ಯಾಕೆ ಕೇಳಿ ಇನ್ನೊಬ್ರ ಮಾತು ನನ್ನ ಜೀವನ ನಾನು ನಡೆಸ್ಲಿ? ನನ್ನ ಕಾಲ್ನಾಗ ನಾನು ನಿಂತ್ಕೊಂಡು ನಾನು ಜೀವನ ಮಾಡಾಕತ್ತೀನಿ. ಇವೇನು ರೀ ಬೇಬರ್ಷಿಗಳು, ಹೊಲಸ ಕಚಡ ಕಚಡ ನಾಯಿಗಳು ಇಂಥವು ಬಂದು ನಮ್ಗೆ ಎಲ್ಲ ಹಳ್ಳ ಹಿಡಿಸಿ ಹೊಕ್ಕವು ಬಂದು ನಡು ನೀರಾಗ. ತಮ್ದಾರ ಹಳ್ಳ ಹಿಡಿಸ್ಕೊಂಡ್ರ ನಾವನ್ನ ಕಣ್ಣಾರ ನೋಡ್ಕೊಂಡ್ರ ನೋಡ್ಕೊಂತೇವ್ರಿ. ಬಟ್ ಇನ್ನೊಬ್ರದ್ದು ಹಾಳು ಮಾಡಕ್ಕೆ ಬರ್ತಾರಲ್ರಿ, ಯಾವತ್ತೂ ಉದ್ಧಾರ ಆಗಂಗಿಲ್ಲ ಅಂಥವು. ನಮ್ಮ ಮನ್ಯಾಗ ಈ ವಿಡಿಯೋ ಹಾಕಬೇಡ ಅಂದಿದ್ರ, ಬಟ್ ಇದು ನನ್ನ ಇದಕ್ಕೆ ಹಾಕಾಕತ್ತೇನ್ರಿ ನಾನು ಈ ವಿಡಿಯೋನ. ಮತ್ತು ಇನ್ನೊಂದು ಸ್ವಲ್ಪ ಏನೇನಾರ ಅಂತಾರ ಅಂತಂದು ಅನ್ಲಿ ಈಗ. ಈಗ ಅಂದ ತೋರಿಸ್ಲಿ, ಈಗ ಡೈರೆಕ್ಟ್ ಊರಿಗೆ ಹೋಗೇ ತೊಗೊತೀನಿ. ಈ ಸಲ ಅಂತ ಈ ವಿಡಿಯೋದಾಗ ಬಂದೈತಿ, ನೆಕ್ಸ್ಟ್ ನೋಡಂತ್ರಿ ಯಾವ ಎಪಿಸೋಡ್ ಬರ್ತೈತೆ ಅನ್ನೋದು. ಅಲ್ಲೇ ಊರ್ನಾಗ ಡೈರೆಕ್ಟ್ ಲೈವ್ನಾಗ ನೋಡ್ರಂತಿ ನೀವು. ಏನು ಮಾಡೋದೇ ಮಾಡಿಬಿಡ್ತೇನೆ ನಿಮಗೆ. ಸೊ ನನಗೇನಾರ ಕೂಳು ಹಾಕ್ತಾರೇನ್ರಿ ಅವ್ರ ಮಾತು ನಾ ಯಾಕೆ ಕೇಳ್ಬೇಕು ರೀ ಫ್ರೆಂಡ್ಸ? ನೋಡ್ರಿ, ಇದ್ರಾಗ ಏನಾರ ತಪ್ಪಿದ್ರೆ ನೀವು ನನ್ಗೆ ಒಂದೆರಡು ಏಟು ಹೊಡೆದ್ರು ಪರವಾಗಿಲ್ಲ, ಒಂದೆರಡು ಬೈದ್ರೂ ಪರವಾಗಿಲ್ಲ ರೀ. ಯಾಕಂದ್ರೆ ನನ್ನ ಫ್ಯಾಮಿಲಿ ಒಳಗೆ ಇವ್ರು ಜಗಳ ಹಚ್ಚಾರಂದ್ರೆ ನಾನು ಯಾರಿಗೂ ಬಿಡಂಗಿಲ್ಲ ರೀ. ಇಷ್ಟು ದಿನ ನಾವು ಚಂದಂಗಿದ್ವಿ, ನಾ ಚಂದಂಗೆ ನಕ್ಕೊತ ಇದ್ವಿ. ಬಟ್ ನಾನು ಈ ಒಂದು ಮಾತ್ನ್ಯಾಗ ಒಂಥರ ನಮ್ಮ ಮನ್ಯಾಗ ಬಿರುಕು ಬರಂಗೆ ಮಾಡ್ಯಾರಲ್ರಿ. ಸೊ ನಾ ಯಾರಿಗೂ ಇಂಥವೆಲ್ಲ ಮಾಡಿದ್ರೆ ನಾ ಯಾವನಿಗೂ ಬಿಡಂಗಿಲ್ಲ, ಯಾವಕ್ಕಿಗೂ ಬಿಡಂಗಿಲ್ಲ. ಬಟ್ ನಾ ಏನಾದರೂ ತಪ್ಪು ಮಾತಾಡ್ತಿದ್ರೆ ನಂಗೆ ಕ್ಷಮಿಸ್ಬಿಡ್ರಿ. ಮತ್ತು ಇಲ್ಲಿಗೆ ನಾನು ಈ ವಿಡಿಯೋನ ಎಂಡ್ ಮಾಡಾಕತ್ತೀನಿ ರೀ. ನನ್ನ ವಿಡಿಯೋದಾಗ ನಾ ಏನಾರು ತಪ್ಪು ಮಾತಾಡಿದ್ರೆ ಸೊ ನೀವೇ ಹೊಟ್ಟೆಗೆ ಹಾಕ್ಕೊಂಡು ಏನಾರ ಬೈಕೊಂಡ್ರ ಬೈಕೋರಿ. ಬಟ್ ಈ ವಿಡಿಯೋ ಆ ಬೇವರ್ಷಿಗಳು ಏನು ನೋಡ್ತಾರ ಅದನ್ನು ನೋಡಿ ಅವ್ರದ್ದು ಏನು ರಿಯಾಕ್ಷನ್ ಬರ್ತೈತಿ ಅದ್ರ ಮ್ಯಾಲೆ ನಾನು ಡೈರೆಕ್ಟ್ ನಾಳೆ ರೈಟ್ ಅಂತೇನೆ ರೀ ಬಸ್ಸಿಗೆ. ಸೊ ನೋಡ್ಕಾಶಿ ಇದು ಇವತ್ತಿನ ವಿಡಿಯೋ ನಾ ಎಂಡ್ ಮಾಡಾಕತ್ತೀನಿ ರೀ. ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ please like and share, comment, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ ಫ್ರೆಂಡ್ಸ. ಇನ್ನೊಂದು ವಿಷಯ ಏನಪ್ಪ ಅಂದ್ರೆ, ಇಲ್ಲಿಗೆ ನಾನು ಇವತ್ತಿನ ಈ ವಿಡಿಯೋ ಕೊನೆ ಮಾಡಾಕತ್ತೀನಿ ರೀ. ಯಾಕಂದ್ರೆ ನಮ್ಮ ಮನ್ಯಾಗ ಇನ್ನೊಬ್ಬರ ಸಂಬಂಧ ಜಗಳ ಆಗೋದು ನಂಗೆ ಇಷ್ಟ ಇಲ್ಲರಿ. ಯಾಕಂದ್ರೆ ಅವರು ನನ್ನ ಸಲುವಾಗಿ ಅವರು ಊರಾನವರು ಬೈಸ್ಕೊಳ್ಳೋದು ಅನಿಸ್ಕೊಳ್ಳೋದು ನನ್ಗೆ ಇಷ್ಟ ಆಗತ್ತಿಲ್ಲ ರೀ. ಅವ್ರಿಗೆಲ್ಲ ಒಂಥರ ಮಾನಸಿಕ ತೊಂದರೆ ಆದಂಗೆ ಆಗತೈತೆ ರೀ. ಸೊ ಅದ್ರ ಸಂಬಂಧ ಬಟ್ ನನ್ನ ಫ್ಯಾಮ್ಲಿ ಖುಷಿ ಇರ್ಬೇಕು, ಅವ್ರ ಸಂಬಂಧ ನಾ ಏನೋ ಮಾಡೋಕ್ಕೂ ತಯಾರಿದ್ದೀನಿ. ಬಟ್ ಇಲ್ಲಿಗೆ ನಾನು ಇವತ್ತಿನ ನನ್ನ ವಿಡಿಯೋನ ಕೊನೆಗೊಳಿಸ್ತಾ ಇದ್ದೀನಿ ರೀ.
ಏನಾದರೂ ನೆಕ್ಸ್ಟ್ ಏನಾದರೂ ಹಾಕೋಕೆ ಟ್ರೈ ಮಾಡ್ತೀನಿ. ಬಟ್ ನಾನಂತೂ ವೀಡಿಯೋದಾಗ ಬ್ಲಾಗಿಂಗ್ ಮಾಡಂಗಿಲ್ಲ ರೀ ಫ್ರೆಂಡ್ಸ. ಎಲ್ಲರೂ ನನ್ನ ಕ್ಷಮಿಸ್ಬಿಡ್ರಿ. ಇವತ್ತಿಂದ ಈ ಕೊನೆ ವಿಡಿಯೋ ಆಗಿರ್ತದೆ, ನಂದು <laughs> ಕೊನೆ ಮಾತಾಗಿರ್ತದೆ. ಈ ಕೊನೆ ಮಾತಿನಾಗ ನಾನು ಎಲ್ಲ ಹೇಳಿ ಮುಗ್ಸೀನಿ. ಎಷ್ಟು ದಿನ, ಇಷ್ಟು ವರ್ಷ ನೀವು ಎಷ್ಟು ನನಗೆ ಸಪೋರ್ಟ್ ಮಾಡ್ಕೊಂತ ಬಂದಿದ್ದೀರಿ, ನಂಗೆ ಹಿಂಗೆ ಮುಂದೆ ನೀವು ಮಾಡ್ಕೊತ ಹೋಗ್ರಿ ಫ್ರೆಂಡ್ಸ. ಯಾಕಂದ್ರೆ ನಿಮ್ಗಳ ಸಪೋರ್ಟಿಂದ ನಾನು ಮುಂದೆ ಬರಬೇಕು. ಬಟ್ ಏನೋ ಅಂದ್ಕೊಂಡಿದ್ದಾರೆ ನಾನು. ಬಟ್ ನಿನ್ನೆ ಒಂದು ವಿಡಿಯೋ ಹಾಕಿದ್ದಾರೆ, ಏನಪ್ಪ ಅಂದ್ರೆ ಸ್ಯಾಮ್ ಸಮೀರ ಹಂಗೆ ನಾವು ಆಗಕ್ಕೆ ಸಾಧ್ಯನಾ ಅಂತಂದು. ಅಂದ್ರೆ ಅವ್ರಂಗೆ ನಾವು ಯಾವಾಗ ಆಗ್ತೀವಿ ಏನೋ, ದೊಡ್ಡ ಯೂಟ್ಯೂಬರ್ ಅಂತಂದು ಒಂಥರ ಕನಸು ಕಂಡಿದ್ದೆ. ಬಟ್ ಇವತ್ತಾಗಲಿಲ್ಲ ಅಂದ್ರೆ ಮುಂದೊಂದು ದಿನ ಆದರೂ ನಾ ಏನು ಅನ್ನೋದು ಆಗಿ ತೋರಿಸ್ತೀನಿ ಅನ್ನೋದು ಒಂದು ಇದು ಹಾಕಿದ್ದಾರೆ ಚಾಲೆಂಜ್. ಬಟ್ ಆ ಚಾಲೆಂಜ್ನ ಡುಮ್ಕಿ ಹೊಡೆದಾರ ಇವು ಕಚ್ಚಿ ನಾಯಿಗಳು. ಅದ್ರ ಸಂಬಂಧ ಇರಲಿ ರೀ, ಆ ನಾಯಿಗಳು ಬೊಗಳಾಕ ಬಿಡ್ತೇನೆ. ಬಟ್ ಇನ್ನೊಂದು ಸಲ ಬೊಗಳಿದ್ರೆ ಡೈರೆಕ್ಟ್ ಅಲ್ಲೇ ಹೋಗ್ತೇನೆ ರೀ. ಇರಲಿ ರೀ ಫ್ರೆಂಡ್ಸ. ಮತ್ತು ಇಲ್ಲಿಗೆ ನನ್ನ ಫೇಸ್ ನಾನು <laughs> ಲಾಸ್ಟ್ ಆಗಿರುತ್ತೆ ನೀವು ನೋಡೋದು. ಇಲ್ಲಿಗೆ ನನ್ನ ವೀಡಿಯೋನ ಎಂಡ್ ಮಾಡ್ತೀನಿ ರೀ friends. Okay, take care, bye.